ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗಾದೆಗಳು ನೋಡೋಣ ಬನ್ನಿ. ಗಾದೆಗಳು ಗಾದೆಗಳು ಸುಳ್ಳಾದರೂ ವೇದ ಸುಳ್ಳಾಗುವುದು ಅನ್ನೋದು ಹಿರಿಯರ ಮಾಡಿರುವಂಥ ನುಡಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಗಾದೆಗಳು, ಗಾದೆ ಮಾತುಗಳು. ಒಂದನೇದಾಗಿ, ಸುಖ ಬಂದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ಎರಡನೇದು, ಹಲ್ಲಿದ್ದಾಗ ಕಡಲೆ ತಿನ್ನಬೇಕು, ಹರಿಯುವಿದ್ದಾಗ ಹರಿವಿದ್ದಾಗ ಹಣ ಗಳಿಸಬೇಕು. ಹರೆ ಅಂದರೆ ಶಕ್ತಿ ಇದ್ದಾಗ ಹಣ ಗಳಿಸಬೇಕು. ಹರಟೆಗೆ ವಾಹನ ಬೇಕಿಲ್ಲ, ವಿಮಾನಕ್ಕೆ ರಸ್ತೆ ಬೇಕಿಲ್ಲ. ಹಾಲಿದ್ದಾಗ ಹುಳಿಗೆ ಮಾ ಹುಳಿಗೆ ಮಾಡು, ಬಿಸಿಲು ಬಿದ್ದಾಗ ಹಪ್ಪಳ ಮಾಡು. ಹಾಲಿದ್ದಾಗ ಹಬ್ಬ ಮಾಡು, ನೀರಿದ್ದಾಗ ಸ್ನಾನ ಮಾಡು. ಹುಲಿ ಹೊಟ್ಟೆಯಲ್ಲಿ ನರಿ ಹುಟ್ಟಿದ್ದೇ ಹಾಗೆ ಕಾಗೆ. ಹುಚ್ಚು ಹೊಳೆ ಬರುವಾಗ ಹೂವಿನ ತೋಟ ಅಡ್ಡವೇ. ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ನಾಯಿ. ಎಣ್ಣೆ ಇಲ್ಲದ ಮೀನು ಮೀಹ, ಸುಣ್ಣವಿಲ್ಲದ ವಿಳ್ಳೆ. ಕುಲವಿಲ್ಲ ಯೋಗಿಗೆ, ಛಲವಿಲ್ಲ ಒಳ್ಳಂಗೆ. ಭರಣಿ ಮೇಲೆ ಮಳೆ ಬಿದ್ದರೆ ಧರಣಿಯೆಲ್ಲ ಬೆಳೆ. ನಿಮಗೂ ಕೂಡ ಗಾದೆಗಳು ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.